ಈ ಕವನದ ಹೆಸರು ನಲ್ಮೆಯ ಪ್ರೀತಿ. ಇದನ್ನು ಬರೆದವರು HaratiAnilKumar. ಇದರ ಬರವಣಿಗೆ ವೆಂಕಟರತ್ನ CL.
Kande Naa Kande ನಿನ್ನ ಕಣ್ಣಿನಲ್ಲಿ ನನ್ನ ರೂಪ ಕಂಡೆ, ಕೊಟ್ಟೆ ನಾ ಕೊಟ್ಟೆ ಅಂದೆ ನನ್ನ ಮನಸ್ಸು ಕೊಟ್ಟೆ, ಕೊಡುವೆಯ ನಿನ್ನ ಎದೆಯಲ್ಲಿ ಸ್ವಲ್ಪ ಜಾಗ ಕೊಡುವೆಯ, ಕೊಂಡುವೆ ನೀವು ಎಂದರೆ ನಿನ್ನ ಮನಸ್ಸನ್ನು, ನೂರಾರು ಆಸೆ ಒತ್ತೈತೆ ಈ ಪುಟ್ಟ ಕನಸು, ಬೀಸೋ ಗಾಳಿ ಕಣ್ಣಿಗೆ ಕಾಣಲ್ಲ, ನೀ ಕಾಣದಿದ್ದರೆ ನಾ ಬಾಳಲ್ಲ, ಹುಬ್ಬಳ್ಳಿ ಹುಡುಗಿ ಬೇಡ ಜಂಬ ಬೆಡಗಿ, ನಿನಗೆ ಕಣ್ಣು ಒಡೆಯೋ ಹುಡುಗ ನಾನಲ್ಲವೇ, ನಾ ಏಕಾಂಗಿಯಾಗಿ ಇರುವೆ, ನನ್ನ ಸಂಗಾತಿಯಾಗಿ ಬರುವೆಯ, ಬೆಳಕಿಗೆ ಸೂರ್ಯ ಬೇಕು, ಕತ್ತಲಿಗೆ ಚಂದ್ರ ಬೇಕು, ಮಳೆಗೆ ಮೋಡ ಬೇಕು, ನನಗೆ ನೀನೇ ಬೇಕು. ಕಂಡೆ ನಾ ಕಂಡೆ ನಿನ್ನ ಕಣ್ಣಿನಲ್ಲಿ ನನ್ನ ರೂಪ ಕಂಡೆ, ಕೊಟ್ಟೆ ನಾ ಕೊಟ್ಟೆ ಅಂದೆ ನನ್ನ ಮನಸ್ಸು ಕೊಟ್ಟೆ, ಕೊಡುವೆಯ ನಿನ್ನ ಎದೆಯಲ್ಲಿ ಸ್ವಲ್ಪ ಜಾಗ ಕೊಡುವೆಯ.